ಸನಾತನ ಹಿಂದೂ ಧರ್ಮಕ್ಕೆ बोलो भारत माता की, बोलो भारत माता की, बोलो भारत माता की. ಮಾತರಂ ಮಾತರಂ. ಇನ್ನೂ ಜೋರಾಗಿ ಬರಬೇಕು. ಮಾತರಂ ಮಾತರಂ, ಮಾತರಂ ಮಾತರಂ, ಮಾತರಂ ಮಾತರಂ. ಕೊಟ್ಟಂತ ಸಿದ್ದರಾಮಯ್ಯನಿಗೆ, ಮುಸ್ಲಿಮರಿಗೆ 4% ಗುತ್ತಿಗೆಯನ್ನು ಕೊಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಮರಿಗೆ 4% ಗುತ್ತಿಗೆಯನ್ನು ಕೊಟ್ಟಂತ ಸಿದ್ದರಾಮಯ್ಯನಿಗೆ, 4% ಗುತ್ತಿಗೆಯನ್ನು ಕೊಟ್ಟಿದ್ದ ಸಿದ್ದರಾಮಯ್ಯನಿಗೆ,
ಧಿಕ್ಕಾರ, ಧಿಕ್ಕಾರ.
ಮುಸ್ಲಿಮರಿಗೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಮರಿಗೆ 4% ಗುತ್ತಿಗೆಯನ್ನು ಕೊಟ್ಟ ಸಿದ್ದರಾಮಯ್ಯನಿಗೆ, ಮುಸ್ಲಿಮರಿಗೆ 4% ಗುತ್ತಿಗೆಯನ್ನು ಕೊಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ, 4% ಗುತ್ತಿಗೆಯನ್ನು ಕೊಟ್ಟಿದ್ದ ಸಿದ್ದರಾಮಯ್ಯನಿಗೆ.
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮುಸ್ಲಿಂ ಓಲೈಕೆ ಸಿದ್ದರಾಮಯ್ಯನಿಗೆ, ಮುಸ್ಲಿಂ ಓಲೈಕೆ ಸಿದ್ದರಾಮಯ್ಯನಿಗೆ. ಕಾಂಗ್ರೆಸ್
ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ತುಷ್ಟೀಕರಣ ನೀತಿಯನ್ನು ವಿರೋಧಿಸಿ ಧಾರವಾಡದ ಈ ಕೋರ್ಟ್ ಸರ್ಕಲ್ ವೃತ್ತದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಮತ್ತು ಗ್ರಾಮಾಂತರ ಜಿಲ್ಲೆಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಇವತ್ತು ರಾಜ್ಯ ಸರ್ಕಾರ ಜನರ ಮತ್ತು ರಾಜ್ಯದ ಅಭಿವೃದ್ಧಿಯ ಬಗ್ಗೆ ಚಿಂತನೆಯನ್ನು ಮಾಡದೆ ಕೇವಲ ತುಷ್ಟೀಕರಣ ನೀತಿಯ ಮುಖಾಂತರ ಇಡೀ ರಾಜ್ಯದಲ್ಲಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದೆ. ಆದ್ದರಿಂದ ಇದನ್ನ ಕೈ ಬಿಡಬೇಕು ಅಂತ ಹೇಳಿ ನಾವೆಲ್ಲ ಬಿಜೆಪಿ ಪರವಾಗಿ ಒತ್ತಾಯ ಇದೆ. ಇವತ್ತು ನಮ್ಮ ಶಾಸಕರು ಕೂಡ ಸದನದಲ್ಲಿ ಇವತ್ತು ಧರಣಿಯನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಅಭಿವೃದ್ಧಿಯತ್ತ ಗಮನವನ್ನ ಕೊಡ್ಲಿ. ಇವತ್ತು ಆರ್ಥಿಕವಾಗಿ ದಿವಾಳಿ ಆಗಿದೆ, ಶಾಸಕರ ನಿಧಿಯನ್ನು ಕೊಡ್ತಾ ಇಲ್ಲ. ಮತ್ತು ಇಲ್ಲಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳ ಲಾಡ್ ಅವರು ಯಾವುದೇ ಕಾರಣಕ್ಕೂ 1 ರೂಪಾಯಿ ಬಜೆಟ್ನಲ್ಲಿ ಧಾರವಾಡ, ಹುಬ್ಬಳ್ಳಿ ಧಾರವಾಡ ಮಹಾನಗರಕ್ಕೆ, ಧಾರವಾಡ ಜಿಲ್ಲೆಗೆ ಒಂದು ಕೊಡುಗೆ ಇಲ್ಲ. ಈ ರೀತಿಯಾಗಿ ಇವತ್ತು ಲಾಡ್ ಅವರು ಮುಂದೆ ನಮ್ದು ಸಂಡೂರಿಗೆ ಹೋಗಿ ಒಂದು ವಿಧಾನಸಭೆ ಎಲೆಕ್ಷನ್ ನಿಲ್ಲೋದ್ರಿಂದ ಧಾರವಾಡದ ಬಗ್ಗೆ ಕಿಂಚಿತ್ತು ಕಾಳಜಿ ಕೂಡ ಇಲ್ಲ. ಮತ್ತು ಅವ್ರನ್ನ ಇಲ್ಲಿ ಮಾಡಕ್ಕೆ ಇಲ್ಲಿ ಸ್ಥಳೀಯವಾದಂತ ನಾಯಕರುಗಳು ಕೂಡ ಅವ್ರನ್ನ ಬಿಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಸಂಪೂರ್ಣವಾದ ಅಭಿವೃದ್ಧಿ ಹದಗೆಟ್ಟಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ರಾಜ್ಯ ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಳ್ಬೇಕಂತ ಹೇಳಿ ನಾವು ಮನವಿಯನ್ನ ಮಾಡ್ತೇವೆ.
ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ, ಸನ್ಮಾನ್ಯ BS ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ, ಭಾರತ್ ಮಾತಾಕ್ಕೆ. ಆತ್ಮೀಯರೇ, ಆಂಬುಲೆನ್ಸ್ಗೆ ದಯವಿಟ್ಟು ದಾರಿಯನ್ನ ಮಾಡಿಕೊಡಿ. ಭ್ರಷ್ಟ ತುಘಲಕ್ ದರ್ಬಾರ್ ಅವರನ್ನ ಇರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತೇ ಈ ಸರ್ಕಾರದಲ್ಲಿ ಬೃಹತ್ ಹೋರಾಟವನ್ನ ಹಾಕಿಕೊಂಡಿದ್ದೇವೆ ಬಂಧುಗಳೇ. ಇಂತಹ ಹೋರಾಟವನ್ನ ಮಾಡ್ತಕ್ಕಂಥ ಸನ್ನಿವೇಶ ಯಾಕೆ ಬಂದು ಒದಗ್ತು ಅಂತಂದ್ರೆ, ಇದು ಯಾವುದೇ ಅಭಿವೃದ್ಧಿ ಪರವಾಗಿ ಹೋಗ್ತಕ್ಕಂಥ ಸರ್ಕಾರ ಅಲ್ಲ, ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಸರ್ಕಾರ ಅಲ್ಲ, ಯಾವುದೇ ಜನಪರ ಯೋಜನೆಗಳನ್ನ ಮಾಡ್ತಕ್ಕಂಥ ಸರ್ಕಾರ ಅಲ್ಲ. ಭಾರತ ದೇಶದಲ್ಲಿ ಎಲ್ಲ ಜಾತಿ ವರ್ಗವೂ ಕೂಡ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂತಹ ಈ ಸಂವಿಧಾನದೊಳಗ ಕೇವಲ ಒಂದು ಜಾತಿಯನ್ನ, ಅದು ಇಲ್ಲಿಯ ಮಠ ಅಲ್ಪಸಂಖ್ಯಾತ ಅಂತ ಬಂದು ಈಗ ಕೇವಲ ಮುಸ್ಲಿಮರನ್ನ ಓಲೈಕೆ ಮಾಡಿ ಇಷ್ಟು ವರ್ಷ ಅಧಿಕಾರ ಮಾಡಿದ್ರು ಕೂಡ ಅವರನ್ನ ಓಲೈಕೆ ಮಾಡುವಲ್ಲಿ ಅನೇಕ ಸರ್ಕಾರವನ್ನ ಕಳೆದುಕೊಂಡ್ರು ಕೂಡ ಬುದ್ಧಿಯನ್ನ ಕಲಿಯದ ಕಾಂಗ್ರೆಸ್ ಸರ್ಕಾರ ಇವತ್ತ 4% ಮೀಸಲಾತಿಯನ್ನ ಮುಸ್ಲಿಂ ಬಾಂಧವರಿಗೆ ಮಾಡಲಿಕ್ಕೆ ಹೊರಟಿದೆ. ನಾವು ಯಾವುದೇ ಒಂದು ಜಾತಿ ವರ್ಗದ ವಿರೋಧಿಗಳಲ್ಲ.
ಯಾಕಂದ್ರೆ ನಾವು ಅಬ್ದುಲ್ ಕಲಾಂ ನಂತವ್ರನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿದ್ದೇವೆ. ಯಾವುದೇ ನಮ್ಮ ಸಂತ ಶಿಶುನಾಳ ಶರೀಫರ ಹಾಡನ್ನ ನಮ್ಮ ಹೃದಯ ಮಂದಿರದಲ್ಲಿ, ದೇವಸ್ಥಾನಗಳಲ್ಲಿ, ಬೀದಿ ಬೀದಿಗಳಲ್ಲಿ ಅದನ್ನ ಆರಾಧಿಸ್ತಾ ಇದ್ದೇವೆ. ಆದರೆ ಎಲ್ಲರ ಜೊತೆ ಅವನು ಕಳ್ಳ ಕಳ್ಳ ಅಂತ ಮುಸ್ಲಿಮರನ್ನ ತೋರಿಸ್ತಕ್ಕಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ, ಈ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಮಾಡ್ತಾ ಇದೆ. ಅದಕ್ಕಾಗಿ ಬಂಧುಗಳೇ, ಅನೇಕ ಈ ಅಭಿವೃದ್ಧಿ ಕೆಲಸ ಅಂತಕ್ಕಂಥದ್ದು ತಮ್ಮ ತಲೆಯೊಳಗ ಯೋಜನೆಗಳಿರ್ಬೇಕು, ಅಭಿವೃದ್ಧಿ ಕೆಲಸದವರಿಗೆ ನಾಲೆಜ್ ಇರಬೇಕು. ಏನೂ ಇಲ್ಲ ಅಂತವ್ರಿಗೆ ಅಗ್ರಿಮೆಂಟ್ ಮಾಡ್ಲಿಕ್ಕೆ ಅಥವಾ ಅವ್ರಿಗೆ ವರ್ಕಲ್ಲಿ ಅಂದ್ರೆ ಕೆಲಸದ ಅನುಭವ ಇಲ್ಲಕ್ಕೂ ಕೂಡ ಅವರಿಗೆ ಕೆಲಸದಲ್ಲಿ ಟೆಂಡರ್ ಅನ್ನ ಕೊಡ್ತಕ್ಕಂಥದ್ದು ಮತ್ತೆ ಮೀಸಲಾತಿಯನ್ನ ಹೆಚ್ಚಿಸ್ತಕ್ಕಂಥ ಇದು ಸಂವಿಧಾನಿಕ ಅವೈಜ್ಞಾನಿಕ. ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಬರೀತಾರೆ ಜನರಲ್, OBC, SC, ST ಅಂತ ಇದನ್ನ.
ಆತ್ಮೀಯರೇ, ಇವತ್ತೇನು ಈ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದೆ. ಇವತ್ತು ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣಕ್ಕಾಗಿ ಹಮ್ಮಿಕೊಂಡಂತ ಈ ಹೋರಾಟ, ಇವತ್ತು ಕಾಂಗ್ರೆಸ್ ಮಾಡ್ತಿರುವಂತಹ ರಾಜಕಾರಣದಲ್ಲಿ ಒಂದು ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ, ಇನ್ನೊಂದು ಜಾತಿಯ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ, ಇನ್ನೊಂದು ಗ್ಯಾರಂಟಿಗಳನ್ನು ಕೊಟ್ಟು ರಾಜಕಾರಣವನ್ನು ಮಾಡ್ತಾ ಇದೆ. ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿಯನ್ನು ವಿರೋಧ ಮಾಡಿದ್ರು, ಅದನ್ನ ಇವತ್ತು ಕಾಂಗ್ರೆಸ್ ನಿಜ ಮಾಡಲಿಕ್ಕೆ ಹೊರಟಿದೆ.
ಕೆಪಿಟಿಟಿ ಆಕ್ಟ್ ಪ್ರಕಾರ ನಿರಂತರವಾಗಿ ಪಾರದರ್ಶಕ ಕಾಯ್ದೆಯಲ್ಲಿ ಈ ಒಂದು ಮೀಸಲಾತಿ ಇರಬಾರದು ಅನ್ನೋದಿತ್ತು. ಅದನ್ನ ಮುಸ್ಲಿಮರಿಗಾಗಿ ಗುತ್ತಿಗೆಯಲ್ಲಿ 4% ಮಾಡುವ ಮೂಲಕ ಧರ್ಮ ಆಧಾರಿತ ಈ ಒಂದು ಮಾಡಿದಂತ ಕಾಂಗ್ರೆಸ್ ಸರ್ಕಾರವನ್ನ ಭಾರತೀಯ ಜನತಾ ಪಕ್ಷ ಮತ್ತು ಕರ್ನಾಟಕದ ಸರ್ವ ಜನತೆ ಇದನ್ನ ಖಂಡಿಸ್ತದೆ ಅಂತ ಮಾತನ್ನ ಹೇಳ್ತೇನೆ. ಬಂಧುಗಳೇ, ಈ ರೀತಿ ಮೀಸಲಾತಿ ನೀಡೋದ್ರಿಂದ ಇದರಲ್ಲಿ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಅಪಮಾನ ಮಾಡಿದಂತಾಗುತ್ತದೆ ಮತ್ತು ಸರ್ವ ಜನಾಂಗದಂತ ಹೆಚ್ಚು ಜನಸಂಖ್ಯೆ ಇರುವಂತಹ ಹಿಂದೂ ಸಮಾಜಕ್ಕೆ ಅನ್ಯಾಯ ಮಾಡಿದಂತಾಗುತ್ತದೆ ಅಂತ ಮಾತನ್ನ ಹೇಳ್ತಾ, ನನ್ನೆಲ್ಲ ಕಾರ್ಯಕರ್ತರು ಇದನ್ನು ಉಗ್ರವಾಗಿ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಬೇಕು ಮತ್ತು ಈ ರೀತಿಯನ್ನ ಮುಂದೆ ವರ್ಷದಲ್ಲಿ ಕಾನೂನಿನ ಹೋರಾಟವನ್ನ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ನನ್ನ ಮಾತಿಗೆ ವಿರಾಮ.